ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಶಿವಮೊಗ್ಗ ಜಿಲ್ಲಾ ವಕೀಲರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಆರೋಗ್ಯದ ಕುರಿತು ಅರಿವು ಕಾರ್ಯಾಗಾರವನ್ನ ಶಿವಮೊಗ್ಗದ kuvempu rangamandiraದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ವಿಶ್ರಾಂತ ನ್ಯಾಯಾಧೀಶರಾದ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಎನ್ ಕುಮಾರ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಿ ರಣದೀಪ್, ಜಿಲ್ಲಾ ರಕ್ಷಣಾಧಿಕಾರಿ ಜಿಕೆ ಮಿಥುನ್ ಕುಮಾರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸ್ನೇಹಲ್ ಸುಧಾಕರ್ ಲೋಖಂಡೆ ಸೇರಿದಂತೆ ಇನ್ನು ಅನೇಕರು ಭಾಗಿಯಾಗಿದ್ದರು.
ಸದಸ್ಯ ಕಾರ್ಯದರ್ಶಿಗಳು ಶ್ರೀ ಸ್ನೇಹಲ್ ಲೋಖಂಡೆ, ನಿರ್ದೇಶಕರು ಡಾಕ್ಟರ್ ಪುಷ್ಪಲತಾ ಅವರು, ಶಿವಮೊಗ್ಗ ಜಿಲ್ಲೆಯ ನ್ಯಾಯಾಧೀಶರು, ವಕೀಲರು, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಕರ್ನಾಟಕ ಲೀಗಲ್ ಸರ್ವಿಸಸ್ ಅಥಾರಿಟಿ ಹಾಗೂ ನ್ಯಾಯಾಂಗದ ನ್ಯಾಯಾಧೀಶರಿಗೆ ಆರೋಗ್ಯ ಇಲಾಖೆ ಧನ್ಯವಾದಗಳನ್ನು ಹೇಳಬೇಕಾಗತ್ತೆ. ಯಾಕಂದ್ರೆ ಇಷ್ಟು ಒಂದು ಪ್ರಮುಖವಾದಂಥ ಒಂದು ಸಬ್ಜೆಕ್ಟ್ ಏನಿದೆ ಇವತ್ತು, ಇದಕ್ಕೆ ಏನು ಒತ್ತನ್ನು ನೀಡಿದ್ದಾರೆ, ಅದರಿಂದ ಸಾಕಷ್ಟು ಅರಿವು ಇವತ್ತು ಸಮಾಜದಲ್ಲಿ ಬಂದಿದೆ. ಆರೋಗ್ಯ ಇಲಾಖೆ ಕ್ರಮಗಳ ಬಗ್ಗೆ ಹೇಳಬೇಕಂದ್ರೆ, ಮಾನ್ಯ ನ್ಯಾಯಾಧೀಶರು ಎನ್ ಕುಮಾರ್ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಈ ಮೆಂಟಲ್ ಹೆಲ್ತ್ ರಿವ್ಯೂ ಬೋರ್ಡ್ಸ್ ಕೂಡ ಈಗ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಬರುತ್ತೆ. ಅದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ನ್ಯಾಯಾಧೀಶರ ಹಂತದಲ್ಲೇ ಆ ಒಂದು ರಿವ್ಯೂ ಬೋರ್ಡ್ಸ್ ಕೂಡ ಬರಲಿದೆ. ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಕೂಡ ಮುಂಚೆ ನಾವು ಬರೀ ಒ ಪಿ ಡಿ ಕೇಸಸ್ ಮಾತ್ರ ನೋಡಿ, ಮಾನಸಿಕ ಆರೋಗ್ಯ ಕೇಸಸ್ ನೋಡಿ ಹೊರಗೆ ಕಳಿಸ್ತಾ ಇದ್ವಿ. ಆದರೆ ಈಗ ನ್ಯಾಯಾಧೀಶರ ಒಂದು ಮಾರ್ಗದರ್ಶನ ಮೇಲೆ ಮತ್ತು ಇಲಾಖೆಯ ಒಂದು ಸ್ಟ್ಯಾಂಡ್ ಮೇಲೆ ಪ್ರತಿಯೊಂದು ಆಸ್ಪತ್ರೆಯಲ್ಲೂ ಕೂಡ ಇನ್ ಪೇಷಂಟ್ಸ್ ದಾಖಲಾಗ್ತಾ ಇದ್ದಾರೆ. ಅದನ್ನು ಯಾವುದೇ ಒಂದು ಐಸೋಲೇಟೆಡ್ ವಾರ್ಡಲ್ಲಿ ಅಲ್ಲ, ಪ್ರತಿಯೊಂದು ಆಸ್ಪತ್ರೆಯಲ್ಲಿ ರೆಗ್ಯುಲರ್ ವಾರ್ಡಲ್ಲಿ ಮಾನಸಿಕ ಆರೋಗ್ಯದಿಂದ ಯಾರು ಇದಾಗಿದ್ದಾರೆ ಅವರಿಗೆ ಚಿಕಿತ್ಸೆಯನ್ನು ಕೊಡುವಂಥದ್ದು, ಉಚಿತ ಔಷಧಿಗಳನ್ನು ಕೊಡುವಂಥದ್ದು, ಆ ಎಲ್ಲ ವ್ಯವಸ್ಥೆ ಕೂಡ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲೂ ಆಗ್ತಾ ಇದೆ. ತಾಲೂಕು ಆಸ್ಪತ್ರೆಗಳಲ್ಲಿ ಕೂಡ ಇದನ್ನು ನಾವು ಮುಂಬರುವ ದಿನಗಳಲ್ಲಿ ಹೆಚ್ಚು ಪ್ರಾಮುಖ್ಯತೆ ನೀಡಿ ಈ ಒಂದು ವ್ಯವಸ್ಥೆಯನ್ನು ಮುಂದುವರಿಸ್ತೀವಿ. ವಯಸ್ಸಿನಲ್ಲಿ ಸರಿಯಾದ ರೀತಿಯ ಒಂದು ಕೌನ್ಸಿಲಿಂಗ್ ಇಲ್ಲ. ಪ್ರಿಸನ್ ಹಾಸ್ಪಿಟಲ್ಸ್ ಏನಿತ್ತು ಈವರೆಗೂ ಪ್ರಿಸನ್ ಇಲಾಖೆ ಅಡಿಯಲ್ಲಿ ಇತ್ತು, ಚಿಕಿತ್ಸೆಯನ್ನು ಕೂಡ ನಾವು ನೀಡಬೇಕಾಗತ್ತೆ. ಅದಕ್ಕೆ ಬೇಕಾದಂತಹ ಸೈಕ್ಯಾಟ್ರಿಸ್ಟ್ ಇಲಾಖೆ ವತಿಯಿಂದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ದಿನದ ವಿಶೇಷವಾದ ಕಾರ್ಯಾಗಾರದ ಉದ್ಘಾಟನೆಯ ಗೌರವಾನ್ವಿತ ಶ್ರೀ ರಣದೀಪ್ ಸರ್ ಅವರಿಗೆ ನಿಮ್ಮ.
ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮಗೆ ಮಾನಸಿಕ ಕಾಯಿಲೆ ಇದೆಯಾ ಇಲ್ವೋ ಅಂತ ಗೊತ್ತಾಗೋದಿಲ್ಲ.
ಇದ್ರೂ ನಾವು ಒಪ್ಕೊಳ್ಳೋದಿಲ್ಲ, ಇದ್ರೂ ಅದಕ್ಕೆ ಔಷಧಿ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಆ ಔಷಧಿನೂ ಬೆಳಗ್ಗೆ ಹೋಗಿ ತಗೊಂಬರಕ್ಕೆ ಅನುಮಾನ, ಯಾರಿಗೂ ಎಲ್ಲರಿಗೂ ತಗೊಂಬರಕ್ಕೆ ಗೊತ್ತಾಗ್ಬಿಡುತ್ತೆ ಅಂತ. ಅದಕ್ಕೆಲ್ಲ ಹೆಚ್ಚು ಕಾರಣ ಏನಂದ್ರೆ, ಅವನು ಹುಚ್ಚ ಅಂತ ಹೋದ್ರೆ ಅವನ ಮಾತಿಗೂ ಬೆಲೆ ಇಲ್ಲ, ಅವನ ವ್ಯಕ್ತಿಗೂ ಬೆಲೆ ಇಲ್ಲ. ಈಗ ಯಾರಿಗಾದ್ರೂ ಒಂದು ಓಪನ್ ಹಾರ್ಟ್ ಸರ್ಜರಿ ಮಾಡಿದ್ರೆ ಅವನಿಗೇನು ಮರ್ಯಾದೆ ಏನು ಹೋಗೋದಿಲ್ಲ. ಒಳ್ಳೆ ಆಸ್ಪತ್ರೆಗೆ ಹೋಗ್ತಾರೆ, ಒಳ್ಳೆ ಡಾಕ್ಟರ್ ಇಟ್ಕೊಳ್ತಾರೆ, ಆಸ್ಪತ್ರೆ ಮಾಡಿಸ್ತಾರೆ. ಮನೆಗೆ ಬಂದ್ಮೇಲೆ ಬಂದವ್ರಿಗೆಲ್ಲ ಹೇಳ್ತಾರೆ ಆಸ್ಪತ್ರೆಯಲ್ಲಿ ಏನಾಯ್ತು ಅಂತ. ನಿಮಗೂ ಅಡ್ವೈಸ್ ಮಾಡ್ತಾರೆ, ಹೆಚ್ಚು ಕಡಿಮೆ ಆದ್ರೆ ಅಲ್ಲೇ ಹೋಗಿ ಅಂತ. ಅಂತ ಅವ್ರು ಯಾರನ್ನ ಬಂದ್ರೆ ನೀವು ಕೂಡಿಸ್ತೀರ, ಪಾಪ ಅವ್ರಿಗೆ ಕಾಯಿಲೆ ಸರಿ ಇಲ್ಲ ಅಂತ. ಸೊ ಅವ್ರ ಗೌರವಕ್ಕೆ ಏನು ತೊಂದರೆ ಇಲ್ಲ, ಮಾತುಕತೆಗೆ ಏನು ತೊಂದರೆ ಇಲ್ಲ. ಸ್ವಲ್ಪ ಅದೇ ಮಾನಸಿಕ ರೋಗ ಅಷ್ಟೇ. ಮಾನಸಿಕ ರೋಗಕ್ಕೂ ದೈಹಿಕ ರೋಗಕ್ಕೂ ಇರತಕ್ಕಂಥ ವ್ಯತ್ಯಾಸ. ಈಗ ನಾವೆಲ್ಲ ಆರೋಗ್ಯವಂತರು ಅಂತ ಅನ್ಕೊಂಡಿದ್ದೀವಿ.
ಎಲ್ಲಿದೆಯಾ?
ಅವಲೇ ಅವ್ರು ಹೇಳಿದ್ರು ಆರೋಗ್ಯ ಅಂದ್ರೆ ಏನು ಅಂತೇಳಿ. ಬರೀ ದೈಹಿಕ ಆರೋಗ್ಯ ಆರೋಗ್ಯ ಅಲ್ಲ, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ,
ಹಾಂ, ಟೆಕ್ನಿಕಲ್ ಅಂಬರಿ
ಇವೆಲ್ಲ ಇದ್ರೆ ಮಾತ್ರ ಅವನು ಆರೋಗ್ಯವಾದ ವ್ಯಕ್ತಿ ಅಂತ ಹೇಳೋದಕ್ಕೆ ಸಾಧ್ಯ.
ಆಫೀಸಿಗೆ ಬರ್ಬೇಕಲ್ಲ, ಆಫೀಸಿಗೆ ಬರ್ತೀನಿ, ಆಫೀಸಿಗೆ ಬಂದ್ಬಿಡು. ಹೌದಾ?
ಇಂತಹ ಒಂದು
ಎಲ್ಲಿದ್ದೀಯ?
ಪರಿಸರದಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ.
ಹಾಂ,
ಕಾಯಿಲೆ ಅಂದಮೇಲೆ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ.
ನಿಮ್ಮ ಆಫೀಸಿಗೆ ಬಂದು ನಾನು ಆಫೀಸಿಗೆ ಬರೋಣ ಬಂದು
ಈ ಮಾನಸಿಕ ಕಾಯಿಲೆ ಎರಡು ಥರ, ಒಂದು ಅಂಗವಿರುತ್ತೆ, ಅದು ಹುಟ್ಟದಲ್ಲೇ ಬಂದಿರುತ್ತೆ, ಅದೇನು ತೊಂದರೆ ಇಲ್ಲ. ಈ ತೊಂದರೆ ಇರೋದೇ ಮನಸ್ಸಿಗೆ ಬಂದಿರೋ ಕಾಯಿಲೆ.
ಆಫೀಸಿಗೆ ಬಾ, ನಾನು ಡೈರೆಕ್ಟಾಗಿ.
ಯಾವಾಗ ಈ ಇದನ್ನು ನಾವು ಒಪ್ಕೊಳ್ತಾ ಇಲ್ಲ, ಯಾವಾಗ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋದಿಲ್ಲ, ಯಾವಾಗ ಒಂದು ಕೀಳರಿಮೆ ನಮ್ಮಲ್ಲೇ ಬರುತ್ತೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರುತ್ತೆ, ಅವಾಗ ನಿಮ್ಮ ವ್ಯಕ್ತಿತ್ವವೇ ಇರೋದಿಲ್ಲ, ಜೀವನದಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಈ ಮಾನಸಿಕ ಕಾಯಿಲೆ ಅನ್ನೋದು ಇವತ್ತು ಇನ್ನು ಕೆಲವೇ ದಿನಗಳಲ್ಲಿ ಇಡೀ ಪ್ರಪಂಚ ನಂಬರ್ ಒನ್ ಕಾಯಿಲೆಗೆ ಆಗ್ತಾ ಇದೆ. ಬಹುಶಃ ನಮ್ಮ ದೇಶಕ್ಕಿಂತ ಹೆಚ್ಚಾಗಿ ಮುಂದುವರೆದ ದೇಶಗಳಲ್ಲಿ ಮಾನಸಿಕ ಕಾಯಿಲೆಗೆ ಬಹಳ ಜೋರಾಗಿದೆ. ಇವತ್ತು ನಮ್ಮ ದೇಶದಲ್ಲಿ ತಗೊಳ್ಳೋದ್ರೆ ಸುಮಾರು ಹತ್ತು ಪರ್ಸೆಂಟ್ ಜನ ಈ ಕಾಯಿಲೆಯಿಂದ ಬಳಲ್ತಾ ಇದ್ದಾರಂತೆ. ಅದರಲ್ಲಿ ಒಂದು ಪರ್ಸೆಂಟ್ ಜನ ತೀವ್ರತಮವಾಗಿ. ಅದೇ ಅಮೆರಿಕ, ಜಪಾನಲ್ಲಿ ಮೂವತ್ತು ಪರ್ಸೆಂಟ್. ಅಂದ್ರೆ ನನಗನ್ಸುತ್ತೆ ನೀವು ಹೆಚ್ಚು ದುಡ್ಡು ಮಾಡಿದ್ರೆ ಮಾನಸಿಕ ಕಾಯಿಲೆ ನಿಮ್ಗೆ ಹತ್ರ ಬರುತ್ತೆ ಅಂತ.